ಎರಡು ಸಾವಿರದ ಹನ್ನೆರಡರ ಡಿಸೆಂಬರ್ ಹದಿನಾರರಂದು ದೆಹಲಿಯಲ್ಲಿ ನಡೆದ ಘಟನೆಯು ಕೇವಲ ಒಂದು ಕ್ರಿಮಿನಲ್ ಪ್ರಕರಣವಾಗಿ ಉಳಿಯದೆ ಭಾರತದ ಸಾಮಾಜಿಕ ಮನಸ್ಥಿತಿ ಮತ್ತು ಕಾನೂನು ವ್ಯವಸ್ಥೆಯಲ್ಲಿ ಒಂದು ಮಹತ್ವದ ತಿರುವನ್ನು ತಂದಿತು. ಈ ಪ್ರಕರಣವನ್ನು ನಿರ್ಭಯಾ ಎಂದು ಕರೆಯಲಾಗಿದ್ದು, ಇದು ದೇಶಾದ್ಯಂತ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಯಿತು. ಈ ವರದಿಯು ಆ ರಾತ್ರಿಯ ಘಟನೆಗಳ ಕಾಲಾನುಕ್ರಮದ ವಿವರಣೆ, ತನಿಖಾ ಪ್ರಕ್ರಿಯೆ ಸೂಕ್ಷ್ಮತೆಗಳು, ವೈದ್ಯಕೀಯ ಸವಾಲುಗಳು, ಕಾನೂನು ಹೋರಾಟ ಮತ್ತು ಆ ಘಟನೆಯಿಂದ ಭಾರತೀಯ ಸಮಾಜದಲ್ಲಿ ಸಂಭವಿಸಿದ ಆಳವಾದ ವಿಷಯಗಳ ಬಗ್ಗೆ ಇರುವುದಾಗಿದೆ. ಈ ವಿಡಿಯೋ ಕೇವಲ ಅಪರಾಧದ ಬಗ್ಗೆ ಅಥವಾ ನಿರ್ಭಯಾಳ ಬಗ್ಗೆ ಆಗಿರದೆ, ನಿರ್ಭಯಾಳ ಮೇಲೆ ಆ ಕೃತ್ಯ ನಡೆದ ನಂತರ ಭಾರತೀಯ ಸಮಾಜದಲ್ಲಿ ಆದ ಕೆಲವೊಂದಿಷ್ಟು ಬದಲಾವಣೆಗಳ ಬಗ್ಗೆಯಾಗಿದೆ. ಡಿಸೆಂಬರ್ ಹದಿನಾರು ಎರಡ್ ಸಾವಿರದ ಹನ್ನೆರಡರ ಭಾನುವಾರವು ಸಾಮಾನ್ಯ ದಿನದಂತೆಯೇ ಪ್ರಾರಂಭವಾಗಿತ್ತು. ಇಪ್ಪತ್ಮೂರು ವರ್ಷದ ಫಿಸಿಯೋಥೆರಪಿ ವಿದ್ಯಾರ್ಥಿನಿ ಮತ್ತು ಆಕೆಯ ಸ್ನೇಹಿತ ಅವನೀಂದ್ರ ಪ್ರತಾಪ್ ಪಾಂಡೆ ಸಂಜೆ ದಕ್ಷಿಣ ದೆಹಲಿಯ ಸಾಕೇತ್ನಲ್ಲಿರುವ ಸೆಲೆಕ್ಟ್ ಸಿಟಿ ವಾಕ್ ಮಾಲ್ನಲ್ಲಿ ಲೈಫ್ ಆಫ್ ಪೈ ಚಲನಚಿತ್ರವನ್ನು ನೋಡಲು ನಿರ್ಧರಿಸಿದರು. ಚಲನಚಿತ್ರ ರಾತ್ರಿ ಎಂಟು ಮೂವತ್ತಕ್ಕೆ ಮುಕ್ತಾಯವಾಯಿತು. ಅಲ್ಲಿಂದ ಅವರು ದ್ವಾರಕಾಗೆ ತೆರಳಲು ಸರ್ಕಾರಿ ಸಾರಿಗೆಯನ್ನು ಹುಡುಕುತ್ತಾ ಮುನಿರ್ಕಾ ಬಸ್ ನಿಲ್ದಾಣಕ್ಕೆ ಬಂದರು. ಅದೇ ಸಮಯದಲ್ಲಿ ಆರು ಮಂದಿ ಅಪರಾಧಿಗಳ ಗುಂಪು ರಾಮ್ ಸಿಂಗ್, ಮುಖೇಶ್ ಸಿಂಗ್, ವಿನಯ್ ಶರ್ಮಾ, ಪವನ್ ಗುಪ್ತಾ, ಅಕ್ಷಯ್ ಠಾಕೂರ್ ಮತ್ತು ಒಬ್ಬ ಅಪ್ರಾಪ್ತ ಬಾಲಕ ಮದ್ಯಪಾನ ಮಾಡಿ ಒಂದು ಖಾಸಗಿ ಚಾರ್ಟರ್ಡ್ ಬಸ್ನಲ್ಲಿ ಸುತ್ತಾಡುತ್ತಿದ್ದರು. ಈ ಗುಂಪು ಬಸ್ಗೆ ಹತ್ತುವ ಮೊದಲು ಮುನಿರ್ಕಾ ಬಳಿ ರಮಧಾರ್ ಎಂಬ ಬಡಿಗನನ್ನು ವಂಚಿಸಿ ಆತನನ್ನು ಲೂಟಿ ಮಾಡಿ ಬಸ್ನಿಂದ ಹೊರದಬ್ಬಿದರು. ಇದು ಇವರ ಕ್ರಿಮಿನಲ್ ಉದ್ದೇಶದ ಮೊದಲ ಸೂಚನೆಯಾಗಿತ್ತು. ರಾತ್ರಿ ಸುಮಾರು ಒಂಬತ್ತು ಗಂಟೆಗೆ ಈ ಬಿಳಿ ಬಣ್ಣದ ಬಸ್ ಮುನಿರ್ಕಾ ನಿಲ್ದಾಣಕ್ಕೆ ಬಂದಾಗ ಬಸ್ನಲ್ಲಿದ್ದ ವ್ಯಕ್ತಿಗಳು ತಾವು ದ್ವಾರಕಾಗೆ ಹೋಗುತ್ತಿರುವುದಾಗಿ ನಂಬಿಸಿ ಬಲಿಪಶುಗಳನ್ನು ಬಸ್ಗೆ ಹತ್ತಿಸಿಕೊಂಡರು. ಬಸ್ ಚಲಿಸಲು ಪ್ರಾರಂಭಿಸಿದ ನಂತರ ಬಸ್ನ ದ್ವಾರಗಳು ಮುಚ್ಚಲಾಯಿತು ಮತ್ತು ಲೈಟ್ಗಳನ್ನು ಆರಿಸಲಾಯಿತು. ಬಸ್ ತನ್ನ ನಿಯಮಿತ ಮಾರ್ಗವನ್ನು ಬದಲಿಸಿದಾಗ ಅವನೀಂದ್ರ ಆಕ್ಷೇಪ ವ್ಯಕ್ತಪಡಿಸಿದರು. ಆಗ ಅಪರಾಧಿಗಳು ಅವರನ್ನು ಕಬ್ಬಿಣದ ಸರಳಿನಿಂದ ಬಲವಾಗಿ ಹೊಡೆದು ಪ್ರಜ್ಞೆ ತಪ್ಪಿಸಿದರು. ಚಲಿಸುತ್ತಿದ್ದ ಬಸ್ನಲ್ಲಿ ನಡೆದ ಆ ಒಂದು ಗಂಟೆಯ ಕ್ರೌರ್ಯವು ಮನುಕುಲವೇ ತಲೆ ತಗ್ಗಿಸುವಂತಿತ್ತು. ಆರು ಮಂದಿ ಅಪರಾಧಿಗಳು ಯುವತಿಯ ಮೇಲೆ ಸಾಮೂಹಿಕ ಅತ್ಯಾಚಾರವೆಸಗಿದ್ದಲ್ಲದೆ ಆಕೆಯ ಮೇಲೆ ಕಬ್ಬಿಣದ ಸರಳಿನಿಂದ ಮಾರಣಾಂತಿಕ ಹಲ್ಲೆ ನಡೆಸಿದರು. ಆ ದಾಳಿಯ ಭೀಕರತೆ ಎಷ್ಟು ಇತ್ತೆಂದರೆ ಯುವತಿಯ ಕರುಳುಗಳು ಮತ್ತು ಆಂತರಿಕ ಅಂಗಗಳು ತೀವ್ರವಾಗಿ ಹಾನಿಗೊಳಗಾದವು. ನಂತರ ಅವರಿಬ್ಬರನ್ನು ನಗ್ನ ಸ್ಥಿತಿಯಲ್ಲಿ ಮಹಿಪಾಲ್ಪುರ ಫ್ಲೈಓವರ್ ಬಳಿ ಚಲಿಸುತ್ತಿದ್ದ ಬಸ್ನಿಂದ ಹೊರಕ್ಕೆ ಎಸೆಯಲಾಯಿತು. ಅಷ್ಟೇ ಅಲ್ಲದೆ ಅವರ ಮೇಲೆ ಬಸ್ ಹರಿಸಲು ಪ್ರಯತ್ನಿಸಿ ಅವರನ್ನು ಕೊಲ್ಲುವ ಸಂಚನ್ನು ಅಪರಾಧಿಗಳು ಮಾಡಿದ್ದರು. ಆದರೆ ಅವರು ಹೇಗೋ ಪಾರಾದರು. ಈ ಪ್ರಕರಣದ ತನಿಖೆಯು ಭಾರತೀಯ ಪೊಲೀಸ್ ಇತಿಹಾಸದಲ್ಲಿ ಅತ್ಯಂತ ವೇಗದ ಮತ್ತು ನಿಖರವಾದ ಕಾರ್ಯಾಚರಣೆಗಳಲ್ಲಿ ಒಂದು ಎಂದು ಪರಿಗಣಿಸಲ್ಪಟ್ಟಿದೆ. ದಕ್ಷಿಣ ದೆಹಲಿಯ ಡಿಸಿಪಿ ಛಾಯಾ ಶರ್ಮಾ ಅವರ ನೇತೃತ್ವದಲ್ಲಿ ನಲವತ್ತೊಂದು ಅಧಿಕಾರಿಗಳ ತಂಡ ತಕ್ಷಣವೇ ಕಾರ್ಯಪ್ರವೃತ್ತವಾಯಿತು. ಗಾಯಗೊಂಡಿದ್ದರೂ ಸಹ ಅವನೀಂದ್ರ ಅವರು ನೀಡಿದ ಬಸ್ನ ವಿವರಣೆ ತನಿಖೆಗೆ ಮಹತ್ವದ ತಿರುವು ನೀಡಿತು.
ಬಿಳಿ ಬಣ್ಣದ ಬಸ್, ಹಳದಿ ಮತ್ತು ಹಸಿರು ಪಟ್ಟಿಗಳು, ಬಸ್ನ ಮೇಲೆ ಯಾದವ್ ಎಂದು ಬರೆದಿರುವುದು ಮತ್ತು ಮುಂದಿನ ಚಕ್ರದ ಮೇಲೆ ಕವರ್ ಇಲ್ಲದಿರುವುದು ಇತ್ಯಾದಿ ವಿವರಗಳು ತನಿಖೆಗೆ ದಾರಿದೀಪವಾದವು. ಪೊಲೀಸರು ಮಹಿಪಾಲ್ಪುರ ಪ್ರದೇಶದ ಹೋಟೆಲ್ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸಿದರು. ಹೋಟೆಲ್ ದೆಹಲಿ ಮೂವತ್ತೇಳರ ಸಿಸಿಟಿವಿಯಲ್ಲಿ ಸಂಶಯಾಸ್ಪದ ಬಸ್ ಒಂದು ನಿರ್ದಿಷ್ಟ ಸಮಯದಲ್ಲಿ ಎರಡು ಬಾರಿ ಸಂಚರಿಸುವುದು ಕಂಡುಬಂದಿತು. ಈ ಆಧಾರದ ಮೇಲೆ ಸಾರಿಗೆ ಇಲಾಖೆಯ ನೆರವಿನೊಂದಿಗೆ ಬಸ್ ಮಾಲೀಕರನ್ನು ಪತ್ತೆ ಹಚ್ಚಿ ಆರ್ ಕೆ ಪುರಂನ ರವಿದಾಸ್ ಕ್ಯಾಂಪ್ನಲ್ಲಿ ನಿಲ್ಲಿಸಲಾಗಿದ್ದ ಬಸ್ ಅನ್ನು ಪತ್ತೆ ಹಚ್ಚಲಾಯಿತು. ಬಸ್ನ ಚಾಲಕ ರಾಮ್ ಸಿಂಗ್ನನ್ನು ಡಿಸೆಂಬರ್ ಹದಿನೇಳರಂದು ಮೊದಲು ಬಂಧಿಸಲಾಯಿತು. ನಂತರ ಉಳಿದ ಅಪರಾಧಿಗಳನ್ನು ದೆಹಲಿ, ಹರಿಯಾಣ ಮತ್ತು ಬಿಹಾರದ ವಿವಿಧ ಭಾಗಗಳಲ್ಲಿ ದಾಳಿ ನಡೆಸಿ ಬಂಧಿಸಲಾಯಿತು. ಎಫ್ಎಸ್ಎಲ್ ತಂಡವು ಬಸ್ನಿಂದ ರಕ್ತದ ಮಾದರಿಗಳು, ಕೂದಲು ಮತ್ತು ಅಪರಾಧಕ್ಕೆ ಬಳಸಿದ ಕಬ್ಬಿಣದ ಸರಳನ್ನು ವಶಪಡಿಸಿಕೊಂಡರು. ಯುವತಿಯ ದೇಹದ ಮೇಲೆ ಕಂಡುಬಂದ ಕಚ್ಚಿದ ಗುರುತುಗಳು ಅಪರಾಧಿಗಳನ್ನು ವೈಜ್ಞಾನಿಕವಾಗಿ ಗುರುತಿಸಲು ಸಹಕಾರಿಯಾದವು. ಯುವತಿಯ ಸ್ಥಿತಿಯು ಅತ್ಯಂತ ಶೋಚನೀಯವಾಗಿತ್ತು. ಸಫ್ದರ್ಜಂಗ್ ಆಸ್ಪತ್ರೆಯ ವೈದ್ಯರು ನಡೆಸಿದ ಶಸ್ತ್ರಚಿಕಿತ್ಸೆಯ ಸಮಯದಲ್ಲಿ ಆಕೆಯ ಆಂತರಿಕ ಅಂಗಗಳು ಎಷ್ಟು ಹಾನಿಗೊಳಗಾಗಿದ್ದವು ಎಂದರೆ ಕೇವಲ ಐದು ಪರ್ಸೆಂಟ್ರಷ್ಟು ಕರಳು ಮಾತ್ರ ಉಳಿದಿತ್ತು ಎಂದು ವರದಿಯಾಗಿದೆ. ಆಕೆಯ ಸ್ಥಿತಿ ಹದಗೆಟ್ಟಾಗ ಡಿಸೆಂಬರ್ ಇಪ್ಪತ್ತಾರರಂದು ಭಾರತ ಸರ್ಕಾರವು ಆಕೆಯನ್ನು ಸಿಂಗಾಪುರದ ಮೌಂಟ್ ಎಲಿಜಬೆತ್ ಆಸ್ಪತ್ರೆಗೆ ಸ್ಥಳಾಂತರಿಸಿತು. ಸಿಂಗಾಪುರದಲ್ಲಿ ಆಧುನಿಕ ಚಿಕಿತ್ಸೆ ನೀಡಿದರೂ ತೀವ್ರವಾದ ಸೋಂಕು ಮತ್ತು ಬಹು ಅಂಗಾಂಗ ವೈಫಲ್ಯದ ಕಾರಣದಿಂದಾಗಿ ಡಿಸೆಂಬರ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಹನ್ನೆರಡರಂದು ಆಕೆ ಸಾವನ್ನಪ್ಪಿದಳು. ಈ ಸುದ್ದಿಯು ಭಾರತದಾದ್ಯಂತ ಶೋಕದ ಅಲೆ ಎಬ್ಬಿಸಿತು ಮತ್ತು ಪ್ರತಿಭಟನೆಗಳು ತೀವ್ರಗೊಂಡವು. ಆಕೆಯು ಜೀವಕ್ಕಾಗಿ ಹೋರಾಡಿದ ರೀತಿ ಮತ್ತು ತೋರಿಸಿದ ಧೈರ್ಯಕ್ಕಾಗಿ ಮಾಧ್ಯಮಗಳು ಆಕೆಯನ್ನು ನಿರ್ಭಯಾ ಎಂದು ಕರೆದರು. ಈ ಪ್ರಕರಣದ ಗಾಂಭೀರ್ಯವನ್ನು ಪರಿಗಣಿಸಿ ಈ ವಿಚಾರಣೆಯನ್ನು ನಡೆಸಲು ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯವನ್ನು ಸ್ಥಾಪಿಸಲಾಯಿತು. ಪ್ರಮುಖ ಆರೋಪಿ ರಾಮ್ ಸಿಂಗ್ ವಿಚಾರಣೆ ನಡೆಯುತ್ತಿದ್ದಾಗಲೇ ತಿಹಾರ್ ಜೈಲಿನಲ್ಲಿ ನೇಣು ಹಾಕಿಕೊಂಡು ಆತ್ಮಹತ್ಯೆ ಮಾಡಿಕೊಂಡನು. ಉಳಿದ ನಾಲ್ವರು ವಯಸ್ಕ ಅಪರಾಧಿಗಳಿಗೆ ಮುಖೇಶ್ ಸಿಂಗ್, ವಿನಯ್ ಶರ್ಮಾ, ಪವನ್ ಗುಪ್ತಾ ಮತ್ತು ಅಕ್ಷಯ್ ಠಾಕೂರ್ಗೆ ಸೆಪ್ಟೆಂಬರ್ ಹದಿಮೂರು ಎರಡ್ ಸಾವಿರದ ಹದಿಮೂರರಂದು ಮರಣದಂಡನೆ ವಿಧಿಸಲಾಯಿತು. ಅಪ್ರಾಪ್ತ ಬಾಲಕನನ್ನು ಜುವೆನೈಲ್ ಜಸ್ಟಿಸ್ ಬೋರ್ಡ್ ಮುಂದಿನ ವಿಚಾರಣೆಗೆ ಒಳಪಡಿಸಲಾಯಿತು. ಅಂದಿನ ಕಾನೂನಿನ ಪ್ರಕಾರ ಆತನಿಗೆ ಗರಿಷ್ಠ ಮೂರು ವರ್ಷಗಳ ಕಾಲ ಸುಧಾರಣಾ ಕೇಂದ್ರದಲ್ಲಿ ಇರುವಂತೆ ಶಿಕ್ಷೆ ವಿಧಿಸಲಾಯಿತು. ಈತನಿಗೆ ನೀಡಲಾದ ಕಡಿಮೆ ಶಿಕ್ಷೆಯು ದೇಶಾದ್ಯಂತ ದೊಡ್ಡ ಚರ್ಚೆಗೆ ಕಾರಣವಾಯಿತು ಮತ್ತು ಬಾಲಾಪರಾಧಿಗಳ ಕಾನೂನನ್ನು ತಿದ್ದುಪಡಿಪಡಿಸಲು ಪ್ರೇರೇಪಿಸಿತು. ಈ ಅಪರಾಧವು ಅತ್ಯಂತ ಅಪರೂಪದ ಪ್ರಕರಣ ಎಂದು ನ್ಯಾಯಾಲಯವು ಅಭಿಪ್ರಾಯಪಟ್ಟಿತು. ಅಪರಾಧಿಗಳು ನ್ಯಾಯಾಲಯದ ತೀರ್ಪನ್ನು ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನಿಸಿದರು. ಆದರೆ ಉನ್ನತ ನ್ಯಾಯಾಲಯಗಳು ಸಹ ಮರಣದಂಡನೆಯನ್ನು ಎತ್ತಿ ಹಿಡಿದವು. ಅಪರಾಧಿಗಳು ಸಲ್ಲಿಸಿದ ಕ್ಷಮಾದಾನ ಅರ್ಜಿಗಳನ್ನು ರಾಷ್ಟ್ರಪತಿಗಳು ತಿರಸ್ಕರಿಸಿದರು. ಅಂತಿಮವಾಗಿ ಮಾರ್ಚ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತರಂದು ನಾಲ್ವರು ಅಪರಾಧಿಗಳನ್ನು ತಿಹಾರ್ ಜೈಲಿನಲ್ಲಿ ನೇಣುಗಂಬಕ್ಕೇರಿಸಲಾಯಿತು. ನಿರ್ಭಯಾ ಘಟನೆಯ ನಂತರ ಮಹಿಳೆಯರ ಸುರಕ್ಷತೆಗಾಗಿ ಇರುವ ಕಾನೂನುಗಳನ್ನು ಬಲಪಡಿಸಲು ಸಾರ್ವಜನಿಕ ಒತ್ತಡ ಹೆಚ್ಚಾಯಿತು. ಈ ಹಿನ್ನೆಲೆಯಲ್ಲಿ ಜಸ್ಟಿಸ್ ಜೆ ಎಸ್ ವರ್ಮಾ ಅವರ ನೇತೃತ್ವದಲ್ಲಿ ಸಮಿತಿಯನ್ನು ರಚಿಸಲಾಯಿತು.
ಈ ಸಮಿತಿಯು ಲೈಂಗಿಕ ಅಪರಾಧಗಳ ಬಗ್ಗೆ ಸಮಗ್ರ ವರದಿಯನ್ನು ನೀಡಿತು. ಈ ಶಿಫಾರಸುಗಳ ಆಧಾರದ ಮೇಲೆ ಎರಡ್ ಸಾವಿರದ ಹದಿಮೂರರ ಕ್ರಿಮಿನಲ್ ಕಾನೂನು ಕಾಯ್ದೆಯು ಜಾರಿಗೆ ತರಲಾಯಿತು. ಈ ಕಾನೂನಿನಲ್ಲಿ ಆದ ಪ್ರಮುಖ ಬದಲಾವಣೆಗಳೆಂದರೆ ಅತ್ಯಾಚಾರದ ವ್ಯಾಖ್ಯಾನೆಯನ್ನು ವಿಸ್ತರಿಸಲಾಯಿತು. ಕೇವಲ ಲೈಂಗಿಕ ಸಂಭೋಗ ಮಾತ್ರವಲ್ಲದೆ ಯಾವುದೇ ವಸ್ತುವನ್ನು ದೇಹದ ಒಳಗೆ ಸೇರಿಸುವುದು ಅತ್ಯಾಚಾರ ಎಂದು ಪರಿಗಣಿಸಲಾಯಿತು. ಅತ್ಯಾಚಾರದ ನಂತರ ಬಲಿಪಶು ಮರಣ ಹೊಂದಿದರೆ ಅಥವಾ ಪ್ರಜ್ಞಾಹೀನ ಸ್ಥಿತಿಗೆ ತಲುಪಿದರೆ ಮರಣದಂಡನೆಯನ್ನು ವಿಧಿಸುವ ಅವಕಾಶ ನೀಡಲಾಯಿತು. ಹಿಂಬಾಲಿಸುವುದು, ಇಣುಕಿ ನೋಡುವುದು ಮತ್ತು ಆಸಿಡ್ ದಾಳಿಯನ್ನು ಪ್ರತ್ಯೇಕ ಅಪರಾಧಗಳಿಗೆ ಸೇರಿಸಲಾಯಿತು. ಮಹಿಳೆಯರ ವಿರುದ್ಧದ ಅಪರಾಧ ದೂರುಗಳನ್ನು ದಾಖಲಿಸಲು ಪೊಲೀಸರು ನಿರಾಕರಿಸಿದರೆ ಅವರ ವಿರುದ್ಧವೂ ಶಿಕ್ಷೆಯ ಕ್ರಮವನ್ನು ಕೈಗೊಳ್ಳಲು ಕಾನೂನಿನಲ್ಲಿ ಅವಕಾಶ ನೀಡಲಾಯಿತು. ಬಾಲಾಪರಾಧಿಗಳ ಕಾನೂನಿನಲ್ಲೂ ತಿದ್ದುಪಡಿ ತರಲಾಯಿತು. ಇದರ ಪ್ರಕಾರ ಹದಿನಾರರಿಂದ ಹದಿನೆಂಟು ವರ್ಷದೊಳಗಿನ ಬಾಲಕರು ಘೋರ ಅಪರಾಧಗಳನ್ನು ಎಸಗಿದರೆ ಅವರನ್ನು ವಯಸ್ಕರಂತೆ ವಿಚಾರಣೆಗೆ ಒಳಪಡಿಸಲು ಅವಕಾಶ ಕಲ್ಪಿಸಲಾಯಿತು. ನಿರ್ಭಯಾ ಪ್ರಕರಣವು ಭಾರತೀಯ ಸಮಾಜದ ಮನಸಾಕ್ಷಿಯನ್ನು ಕಲಕಿತು. ಇಂಡಿಯಾ ಗೇಟ್ ಮತ್ತು ದೇಶಾದ್ಯಂತ ಜನರು ಸ್ವಯಂಪ್ರೇರಿತವಾಗಿ ಬೀದಿಗಿಳಿದು ಪ್ರತಿಭಟಿಸಿದರು. ಈ ಆಂದೋಲನವು ಸಾಮಾಜಿಕ ಮಾಧ್ಯಮಗಳ ಮೂಲಕ ಹೆಚ್ಚಿನ ಶಕ್ತಿಯನ್ನು ಪಡೆದುಕೊಂಡಿತು ಮತ್ತು ಡಿಜಿಟಲ್ ಪ್ರತಿರೋಧಕ್ಕೆ ಒಂದು ಉದಾಹರಣೆಯಾಯಿತು. ಮಾಧ್ಯಮಗಳು ಈ ಪ್ರಕರಣವನ್ನು ವರದಿ ಮಾಡಿದ ರೀತಿ ಸಮಾಜದಲ್ಲಿ ಹೊಸ ಚರ್ಚೆಗಳನ್ನು ಹುಟ್ಟುಹಾಕಿತು. ಬ್ರಿಟಿಷ್ ನಿರ್ದೇಶಕಿ ಲೆಸ್ಲಿ ಗುಡ್ವಿನ್ ನಿರ್ಮಿಸಿದ ಇಂಡಿಯಾಸ್ ಡಾಟರ್ ಎಂಬ ಸಾಕ್ಷ್ಯಚಿತ್ರವು ಅಪರಾಧಿಗಳ ಮನಸ್ಥಿತಿಯನ್ನು ಜಗತ್ತಿಗೆ ತೋರಿಸಿತು. ಅದರಲ್ಲಿ ಒಬ್ಬ ಅಪರಾಧಿ ಮುಖೇಶ್ ಸಿಂಗ್ ನೀಡಿದ ಹೇಳಿಕೆಗಳು ಭಾರತದ ಸಮಾಜದಲ್ಲಿ ಆಳವಾಗಿ ಬೇರೂರಿರುವ ಪಿತೃಪ್ರಧಾನ ಮನೋಭಾವ ಮತ್ತು ಮಹಿಳೆಯರ ಬಗೆಗಿನ ಕೀಳು ಅಭಿಪ್ರಾಯವನ್ನು ಬಯಲಿಗೆಳೆದವು.
ताली कभी एक हाथ से नहीं बजती, दोनों हाथों से बजती है। ये चीज़ देखी जाए। अगर कोई शरीफ लड़की होती है, रात को नौ बजे मतलब नहीं घूमती है, लड़के भी उतना ही उससे ज़्यादा जिम्मेदार है रेप के लिए, इतने लड़के हैं उससे ज़्यादा।
ಈ ಘಟನೆಯ ನಂತರ ಸರ್ಕಾರ ಮಹಿಳೆಯರ ಸುರಕ್ಷತೆಗಾಗಿ ನಿರ್ಭಯಾ ನಿಧಿಯನ್ನು ಸ್ಥಾಪಿಸಿತು. ಈ ನಿಧಿಯನ್ನು ಸಿಸಿಟಿವಿ ಕ್ಯಾಮೆರಾಗಳ ಅಳವಡಿಕೆ, ಸಾರ್ವಜನಿಕ ಸಾರಿಗೆಯಲ್ಲಿ ತುರ್ತು ಬಟನ್ಗಳ ಸ್ಥಾಪನೆ ಮತ್ತು ಮಹಿಳಾ ಸಹಾಯವಾಣಿಗಳನ್ನು ಬಲಪಡಿಸಲು ಬಳಸಲು ನಿರ್ಧರಿಸಲಾಯಿತು. ನಿರ್ಭಯಾ ಪ್ರಕರಣವು ಭಾರತ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ಮೈಲಿಗಲ್ಲಾಗಿದೆ. ಇದು ಕೇವಲ ಕಠಿಣ ಕಾನೂನುಗಳ ರಚನೆಗೆ ಕಾರಣವಾಗಿದ್ದಲ್ಲದೆ ಮಹಿಳೆಯರ ಹಕ್ಕುಗಳು ಮತ್ತು ಸುರಕ್ಷತೆಯ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿತು. ಆದಾಗ್ಯೂ, ಘಟನೆಯ ಹತ್ತು ವರ್ಷಗಳ ನಂತರವೂ ಮಹಿಳೆಯರ ಮೇಲಿನ ಅಪರಾಧಗಳು ಸಂಪೂರ್ಣವಾಗಿ ಕಡಿಮೆಯಾಗಿಲ್ಲ ಎಂಬುದು ಕಹಿ ಸತ್ಯ. ಪೊಲೀಸ್ ವ್ಯವಸ್ಥೆಯಲ್ಲಿನ ವಿಳಂಬ, ಸಾಕ್ಷ್ಯಗಳ ಕೊರತೆ, ಸಾಮಾಜಿಕ ಮನಸ್ಥಿತಿಯಲ್ಲಿನ ನಿಧಾನಗತಿಯ ಬದಲಾವಣೆಗಳು ಇಂದಿನ ಸವಾಲುಗಳಾಗಿ ಉಳಿದಿವೆ. ಕಾನೂನುಗಳು ಕೇವಲ ಕಾಗದದ ಮೇಲೆ ಇದ್ದರೆ ಸಾಲದು, ಅವುಗಳು ಕಟ್ಟುನಿಟ್ಟಾಗಿ ಜಾರಿಯಾಗಬೇಕು ಮತ್ತು ಸಮಾಜದಲ್ಲಿ ಲಿಂಗ ಸಮಾನತೆಯ ಬಗ್ಗೆ ಮೂಲಭೂತ ಬದಲಾವಣೆಗಳು ಅಗತ್ಯವಾಗಿದೆ. ನಿರ್ಭಯಾ ಪ್ರಕರಣವು ನೀಡಿದ ಪಾಠಗಳನ್ನು ನೆನಪಿಟ್ಟುಕೊಂಡು ಸುರಕ್ಷಿತ ಸಮಾಜವನ್ನು ನಿರ್ಮಿಸುವುದು ನಮ್ಮೆಲ್ಲರ ಹೊಣೆಯಾಗಿದೆ. ನಿರ್ಭಯಾ ಅವರ ಹೋರಾಟವು ಮುಂದಿನ ಪೀಳಿಗೆಯ ಮಹಿಳೆಯರಿಗೆ ಧೈರ್ಯ ಮತ್ತು ನ್ಯಾಯದ ಸಂಕೇತವಾಗಿ ಉಳಿಯಲಿದೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇದರ ಬಗ್ಗೆ ನಿಮಗೇನಾದರೂ ಗೊಂದಲ ಅಥವಾ ಕಂಪ್ಲೇಂಟ್ ಇದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಜಾಗರೂಕರಾಗಿರಿ ಮತ್ತು ಸುರಕ್ಷಿತವಾಗಿರಿ.